ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಾಹಿತ್ಯ ವಿಷಯಕ್ಕೆ ಬಂದರೆ ಕರ್ಣ ಸುಮ್ಮನೆ ಇರ್ತಾನ? ಇಲ್ಲಿ ಕರ್ಣ ನಟನ್ಗೆ ಪಾಠ ಕಲಿಸೋದಕ್ಕೆ ಅಬ್ಬರಿಸೋದರ ಜೊತೆಗೆ ಅಬ್ಬರದ ಟಾಸ್ಕ್ಗಳನ್ನು ಇಡ್ತಿದ್ದಾರೆ. ಹಾಗಿದ್ರೆ ಏನಾಗ್ತದೆ ಇಲ್ಲಿ? ವಿಶ್ವನಾಥ್ ಅವರು ಒಪ್ಪಿಗೆ ಕೊಟ್ಟೇ ಬಿಟ್ರೆ ಕರ್ಣಗೆ? ಏನಾಯಿತು ಇಲ್ಲಿ? ಗಜಗಾಮಿನಿ ಎಂಟ್ರಿ ಕೊಟ್ಟೇ ಬಿಟ್ರೆ ಏನಾಗ್ತದೆ? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಸಾಹಿತ್ಯ ಯಾವುದೇ ಕಾರಣಕ್ಕೂ ನಾನು ಕಾಲೇಜಿಗೆ ಬರೋದಿಲ್ಲ ಅಂತ ಹಠ ಮಾಡ್ತಾಳೆ. ಆದರೆ ಕರ್ಣ ಬಿಡಬೇಕಲ್ಲ. ನಿಮಗೆ ಅವಮಾನ ಮಾಡಿದವರು ನೀವೇನಾದರೂ ಕಾಲೇಜಿಗೆ ಬರಲಿಲ್ಲ ಅಂದರೆ ಅವ್ರು ಅಂದ್ಕೊಂಡಿರೋ ಉದ್ದೇಶನ ಸಾಧಿಸ್ದಾಗತ್ತ. ಅದಕ್ಕೋಸ್ಕರ ನೀವು ಕಾಲೇಜ್ಗೆ ಬರಲೇಬೇಕು. ಜೊತೆಗೆ ನಾನು ಅವ್ರಿಗೆ ಹೇಗೆ ಬುದ್ಧಿ ಕಲಿಸ್ತೀನಿ ಅನ್ನೋದನ್ನ ನೀವು ನೋಡಬೇಕಲ್ವ? ಅಂದಮೇಲೆ ನೀವು ಕಾಲೇಜಿಗೆ ಬರಲಿಲ್ಲ ಅಂದರೆ ಹೇಗೆ ಅಂತ ಎಳ್ಕೊಂಡು ಕಾಲೇಜಿಗೆ ಕರ್ಕೊಂಡು ಬರ್ತಾನೆ ಕರ್ಣ ಸಾಹಿತ್ಯನ. ಆದರೆ ಇಲ್ಲೂ ಕೂಡ ಸಾಹಿತ್ಯ ಕರ್ಣನ ಬೇಡ ಬೇಡ ಅಂತಾನೆ ಹೇಳ್ತಿದ್ದಾಳೆ. ಇದು ಯಾವುದು ಕೂಡ ಬೇಡ, ಏನೂ ಆಗಿ ಏನೂ ಆಗೋದು ಬೇಡ, ನನ್ಗೆ ಯಾವುದು ಕೂಡ ಇದು ಇಷ್ಟ ಇಲ್ಲ, ನನಗೆ ಇದು ಯಾವುದು ಬೇಕಾಗಿಲ್ಲ, ನಾನು ಕಾಲೇಜ್ಗೆ ಹೋಗೋದಿಲ್ಲ ಅಂತ. ನೀವು ಕೇಳಿದ್ರೆ ಬಿಡೋರು ಯಾರು? ಸುಪ್ರೀತ್, ಎಲ್ಲ ಬ್ಯಾಗನ್ನ ತಗೊಂಡು ಸಾಹಿತ್ಯನ ಕರ್ಕೊಂಡು ಬಾ, ನಾನು ನನ್ನ ಕೆಲಸ ಒಂದಿದೆ, ಅದನ್ನು ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಸಾಹಿತ್ಯವನ್ನ ಹೇಗೆ ಒಪ್ಪಿಸ್ಬೇಕು ಅಂತ ಗೊತ್ತದೆ, ಅದಕ್ಕೂ ಮೊದಲು ಬೇರೆ ಸಿದ್ಧತೆ ಮಾಡ್ಕೋಬೇಕಾಗಿದೆ ಅಂತ. ಇಲ್ಲಿ ಕರ್ಣ ಕಾಲೇಜ್ಗೆ ಎಂಟ್ರಿ ಕೊಡೋಕ್ಕೂ ಮುನ್ನನೇ ಕರ್ಣನ ಬಟಾಲಂ ಎಂಟ್ರಿ ಕೊಟ್ಟಿದೆ. ಭರತ್, ಡೂಮ್ ಹಾಗೆ PA ಎಲ್ಲರೂ ಕೂಡ. ಇಲ್ಲಿ ಕಾಲೇಜ್ಗೆ ಎಲ್ಲರೂ ಕೂಡ ಕಲರ್ ಡ್ರೆಸ್ಸಲ್ಲಿ ಬರ್ತಿದ್ದಾರೆ. Because ಇಲ್ಲಿ ವಿಶ್ವನಾಥ್ ಸ್ಟ್ರಿಕ್ಟು, ಪ್ರತಿಯೊಂದು ಟ್ರೆಡಿಷನನ್ನು ಕೂಡ ತುಂಬ ಚೆನ್ನಾಗಿ ರಿಚುವಲ್ಸ್ನ ಆಚರಿಸ್ತಾರೆ. ಹಾಗಾಗಿ ಟ್ರೆಡಿಷನಲ್ ವೇರ್ನ ಜೊತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಕಾಲೇಜಲ್ಲಿ ಹಮ್ಮಿಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಎಲ್ಲ ಮಕ್ಕಳು ಕೂಡ ಕಲರ್ ಡ್ರೆಸ್ಸಲ್ಲಿ ಬರ್ತಿದ್ದಾರೆ. ಇಲ್ಲಿ ನಟ ಕೂಡ ಕಲರ್ ಡ್ರೆಸ್ಸಲ್ಲಿ ಬರ್ತಿದ್ದಾನೆ. ಫ್ರೆಂಡ್ಸ್ ಅಂತೂ ನಟನ ಅಬ್ಬರದ ಜೊತೆಗೆ ಏನು ಗ್ರೇಟ್ ನೀನು, ನಿನ್ನೆ ನೀನು ಹವಾನೇ ಬೇರೆ, ಎಷ್ಟು ಹೀರೋಯಿಸಮಲ್ಲಿ ಏನು ಮಾಡಿದೆ ಗುರು ಅಂತ ಹೇಳಿ ಫ್ರೆಂಡನ್ನು ಹೊಗಳಿ ಹೊನ್ನ ಶೂಲು ಕೇಳಿಸ್ತಿದ್ದಾರೆ ನಟನ್ ಫ್ರೆಂಡ್ಸು. ಅದ್ರ ಜೊತೆಗೆ ಶ್ರೀಕೃಷ್ಣ ಜನ್ಮಾಷ್ಟಮಿ, ಕೃಷ್ಣನ ವಿಗ್ರಹ ಇದೆ, ಅಲ್ಲಿಗೆ ನಟ, ನಟನ್ ಫ್ರೆಂಡ್ಸ್ ಎಲ್ಲರೂ ಕೂಡ ಬರ್ತಾರೆ. ಇಲ್ಲಿ ಭರತ್, ಡೂಮ್ಸ್ ಎಲ್ಲರೂ ಕೂಡ ಇದ್ದಾರೆ. ಯಾರು ನೀವೆಲ್ಲ ಅಂತಂದ್ರೆ ನಾವು ಯಾರು ಅನ್ನೋದು ಬೇಡ, ಇವತ್ತು ಹಬ್ಬ ಇದೆ ಅಲ್ವಾ, ಅದಕ್ಕೋಸ್ಕರ ಒಂದು ಸ್ಪೆಷಲ್ ಡೇ ಆಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಎಲ್ಲ ರೀತಿಯ ಅರೇಂಜ್ಮೆಂಟ್ಸ್ ಆಗಿದೆ. ಇವತ್ತು ತುಂಬಾ ಸ್ಪೆಷಲ್ ಡೇ ಅಂತ ಹೇಳ್ತಿದ್ದಾರೆ. ಅದಕ್ಕೋಸ್ಕರ ತಗೊಳ್ಳಿ ಅಂತ ಎಲ್ರಿಗೂ ಕೂಡ ಪ್ಲೇಟ್ಸ್ ಕೊಡ್ತಾರೆ. ಏನಿದು ಪ್ಲೇಟ್ ಅಂತದ್ದಾಗೆ ವಡೆ ಪಾಯಸನ ಇಟ್ಕೊಡ್ತಾರೆ. ಏನಿದು, ಶ್ರೀಕೃಷ್ಣ ಜನ್ಮಾಷ್ಟಮಿ ಆಚರಣೆ ಮಾಡ್ತಿದ್ರ ಅಂತ ಹೇಳ್ತಿದ್ರ. ಅದಕ್ಕೆ ಬೇರೆ ಏನಾದರೂ ಮಾಡ್ಬೇಕಲ್ವಾ, ಯಾರಾದರೂ ವಡೆ ಪಾಯಸ ಕೊಡ್ತಾರಾ ಅಂತ ನಟ ಹೇಳ್ತಿದ್ರೆ, ಅಯ್ಯೋ ವಡೆ ಪಾಯಸ ಕೊಡ್ತಿದ್ದೀವಿ ಯಾಕೆ ಅನ್ನೋದು ಶ್ರೀಕೃಷ್ಣ ಜನ್ಮಾಷ್ಟಮಿಗಲ್ಲ, ಅದನ್ನ ಯಾಕೆ ಅನ್ನೋದನ್ನ ಮೊದಲು ತಿಳ್ಕೊಬೇಕಲ್ವಾ ನೀವು ಅಂತ ಹೇಳಿ ಡೂಮ್ಸ್ ಎಲ್ರಿಗೂ ಕೂಡ ಒಂದು ಶ್ರದ್ಧಾಂಜಲಿಯ ಒಂದು ಪಾಂಪ್ಲೆಟ್ಸ್ನ ಕೊಡ್ತಾರೆ. ಇಲ್ಲಿ ನಟ, ಫ್ರೆಂಡ್ಸ್ ಎಲ್ಲರೂ ಕೂಡ ಓದಿದ್ದೆ ಶಾಕ್ ಆಗ್ತಿದ್ದಾರೆ. ಆ ಒಂದು ಪಾಂಪ್ಲೆಟ್ಸ್ ಅಲ್ಲಿ ನಟ ನಮ್ಮ ಸ್ನೇಹಿತ ನಮ್ಮನ್ನ ಬಿಟ್ಟು ಹೋಗಿದ್ದಾನೆ, ಶ್ರದ್ಧಾಂಜಲಿ, ಮತ್ತೆ ಬಾ ಹುಟ್ಟಿ ಬಾ ಗೆಳೆಯ ಅಂತ ಬರ್ದಿರತ್ತೆ. ಅದನ್ನ ನೋಡಿದ್ದೆ ನಟ ಕೆಂಡಾಮಂಡಲ ಆಗ್ಬಿಡ್ತಾರೆ. ನಾನ್ ಬದುಕಿರ್ಬೇಕಿದ್ರೆ ನನ್ನ ತಿಥಿ ಕಾರಣ ಮಾಡ್ದೋನ್ ಯಾವನು ಅಂತ ಕೇಳ್ತಿದ್ರೆ ಯಾವನು ಏನು ಎಲ್ಲ ಕೂಡ ಗೊತ್ತಾಗತ್ತೆ. ಇವತ್ತು ಖಂಡಿತ ನಿನ್ನ ಕತೆ ಮುಗಿಯತ್ತೆ ಅಂತ ಹೇಳ್ತಿದ್ರೆ ಯಾರು ನೀವಲ್ಲ ಅಂದಾಗ ನಾನು ಕರ್ಣನ್ ತಮ್ಮ ಅಂತ ಹೇಳ್ತಿದ್ದಾರೆ. ಇದನ್ನ ಕೇಳಿದ್ದೆ ಫ್ರೆಂಡ್ಸ್ ಎಲ್ಲ ಹಾಗೆ ಮಕ್ಕರಾಗ್ತಿದ್ದಾರೆ. ಜೊತೆಗೆ ಇಲ್ಲಿ ಅಣ್ಣ ಬರ್ತಾನೆ, ನಿನಗೆ ಸಖತ್ತಾಗಿ ಪಾಠ ಕಲಿಸ್ತಾನೆ. ನೀನು ಎಷ್ಟೊಂದೆಲ್ಲ ಮಾಡಿದ್ಯಾ, ನೀನು ಅಷ್ಟೆಲ್ಲ ಮಾಡಿದ್ಮೇಲೆ ನಿನಗೆ ಏನು ಮಾಡದೆ ಹೇಗಾಗತ್ತೆ, ಅದಕ್ಕೆಲ್ಲ ನಿನಗೆ ಸನ್ಮಾನ ಮಾಡಬೇಕಲ್ವಾ ಅಂತ ಹೇಳಿ ಅಲ್ಲಿಂದ ಅಣ್ಣನ ಹತ್ರಕ್ಕೆ ಹೋಗ್ತಾರೆ. ಅಣ್ಣನ ಹತ್ರಕ್ಕೆ ಹೋಗ್ತಿದ್ದಾಗೆ ಅಣ್ಣ ಎಲ್ಲ ರೀತಿ ರೆಡಿ ಆಗಿದೆ ಅಂತ ಹೇಳ್ತಾರೆ. ಸರಿ ಆಯ್ತು ಬರ್ತೀನಿ ಅಂತ ಕರ್ಣ ವಿಶ್ವನಾಥ್ ಅವರ ಒಂದು ಕ್ಯಾಬಿನ್ಗೆ ಬರ್ತಾ ಇದ್ರೆ ಆ ಕಡೆ ನಟನ್ ಫ್ರೆಂಡ್ಸ್ ಮುಗೀತು ಕತೆ, ಈ ಕರ್ಣ ಬಂದಿದ್ದಾನೆ, ಕರ್ಣ ಅನ್ಕೊಂಡಾಗೆ ಸಾಧಿಸದೆ ಬಿಡಲ್ವಂತೆ. ಅವ್ನಿಗೆ ಎಷ್ಟು ರೋಷ ಕೋಪ ಅಂದ್ರೆ ಖಂಡಿತ ಅವನ ಕೋಪಕ್ಕೆ ಕಾರಣ ಆಯ್ತು ಅಂದ್ರೆ ಖಂಡಿತ ಅವ್ನು ಯಾವುದೇ ಕಾರಣಕ್ಕೂ ಬಿಡೋದಿಲ್ವಂತೆ. ಅಯ್ಯೋ ಅವನ ಮುಂದೆ ನೀನು ಖಂಡಿತ ಮುಗೀತು ನಿನ್ನ ಕತೆ, ಇವತ್ತು ಮುಗೀತು ನಿನ್ನ ಅಧ್ಯಾಯ, ಏನ್ ಮಾಡ್ಬಿಡ್ತಾನೋ ಕರ್ಣ ನಿನ್ಗೆ ಅಂತ ಹೇಳಿ ಫ್ರೆಂಡ್ಸ್ ಎಲ್ಲ ಹೆದರಿಸ್ತಿದ್ರೆ ಇಷ್ಟೊತ್ತು ನನ್ನೇ ಹೀರೋ ಹಾಗೆ ಹೀಗೆ ಅಂತ ಹೇಳ್ತಿದ್ದವರು ಇವಾಗ ನನ್ನ ಮುಂದೆ ಕರ್ಣನ ಹೊಗಳುತ್ತಿದ್ರ. ನನ್ ಯಾರು ಅಂತ ಗೊತ್ತಾ, ನಮ್ಮ ಮತ್ತೆ ಯಾರು ಅಂತ ಗೊತ್ತಾ? ಗಜಗಾಮಿನಿ, ರಾಜಕಾರಣಿಗಳು, ಪೊಲೀಸವ್ರು ಎಲ್ಲರೂ ಕೂಡ ಅವರ ಕೈಯಲ್ಲೇ ಇದ್ದಾರೆ. ಯಾರು ನನ್ನನ್ನು ಮುಟ್ಟೋಕ್ಕಾಗುತ್ತೆ, ಏನ್ ಮಾಡೋಕ್ಕಾಗುತ್ತೆ, ಎಲ್ಲಿಂದ ಇನ್ಫ್ಲೂಯೆನ್ಸ್ ತರ್ತೀನಿ ಗೊತ್ತಾ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಇಲ್ಲಿ ವಿಶ್ವನಾಥ್ ಅವರಂತೂ ನೆನೆ ಯಾರು ಅದನ್ನೆಲ್ಲ ಮಾಡಿದ್ದು ಏನು ಅಂತ ಗೊತ್ತಾಗಬೇಕು, CCTV ಫುಟೇಜ್ನ ಡಿಲೀಟ್ ಮಾಡಿದ್ಯಾರು, ಏನು ಮಾಡ್ತಿದ್ರ ಮೊದಲು ಕಂಡುಹಿಡೀರಿ, ಹಾಗೆ ಹೀಗೆ ಅಂತ ಹೇಳಿ ತರಾತುರಿಯಲ್ಲಿ ಸಿಟ್ಟಲ್ಲಿ ಮಾತಾಡ್ತಿದ್ರೆ ಅಲ್ಲಿಗೆ ಕರ್ಣ ಬರ್ತಾರೆ. ನೀವು ಏನೇ ಮಾಡಿದ್ರು ಸರ್ ಅದನ್ನು ತಿಳ್ಕೊಳ್ಳೋಕೆ ಆಗೋದಿಲ್ಲ ಅಂತಾರೆ. ಮತ್ತೆ ನೀನು ಯಾಕೆ ವಾಪಸ್ ಬಂದೆ ಅಂತ ಕೇಳ್ತಾ ಇದ್ರೆ, ಯಾಕೆ ಅಂದರೆ ಇಲ್ಲಿ ಆಗಿರೋದನ್ನ ಕಂಡುಹಿಡಿಯೋದಕ್ಕೆ ನೀವು ನನಗೆ ಒಪ್ಪಿಗೆ ಕೊಟ್ಟರೆ ನೋಡ್ತಾರಿ ಹೇಗೆ ಯಾರು ಮಾಡಿದ್ದು ಅಂತ ಕಂಡುಹಿಡಿತೀನಿ ಅಂದಾಗ, ನೀನೇನು ನನಗೆ ಬೇಕಾಗಿಲ್ಲ, ನನಗೆ ಗೊತ್ತಿದೆ ಹೇಗೆ ಕಂಡುಹಿಡಿಯೋದು ಅಂತ, ನೀನು ಹೋಗ್ತಾ ಇರು, ನಿನಗೆ ಮಾಡೋದಕ್ಕೆಲ್ಲ ನಾನು ಪರ್ಮಿಷನ್ ಕೊಡಲ್ಲ ಅಂದಾಗ ನಿಮ್ಮನ್ನ ಕೇಳೋಕೆ ಬಂದಿದ್ದೀನಿ, ನೀವು ಕೊಡಲಿಲ್ಲ ಅಂದರೂ ನಾನು ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತೀನಿ. ಸಾಹಿತ್ಯವ್ರಿಗೆ ಆ ರೀತಿ ಅವಮಾನ ಮಾಡಿದ್ದಾರು, ಸಾಹಿತ್ಯ ವಿರುದ್ಧ ಪಿತೂರಿ ನಡೆಸಿದ್ಯಾರು, ಎಲ್ಲವನ್ನೇ ನಾನು ಕಂಡು ಹಿಡದೇ ಹಿಡಿತೀನಿ ಅಂತ ಕರ್ಣ ಹೇಳ್ತಾರೆ. ಈ ಕಡೆ ವಿಶ್ವನಾಥ್ ಅವರು ಕೂಡ ತಿಳ್ಕೊಳ್ಳೋಣ ಅಂತ ಹೇಳಿ ಕರ್ಣಂಗೆ ಫೈನಲಿ ಒಪ್ಪಿಗೆಯನ್ನ ಕೊಟ್ಟೆ ಬಿಡ್ತಾರೆ. ಈ ಕಡೆ ಸಾಹಿತ್ಯ ತುಂಬಾ ಗಾಬರಿ ಬಿದ್ದಿದ್ದಾಳೆ. ಇಲ್ಲಿ ಸಿಂಚನ ದಯವಿಟ್ಟು ಹೆದರ್ಕೋಬೇಡಿ, ನಿನ್ನೆ ಯಾರೂ ನಿಮ್ಮ ಜೊತೆ ಇರಲಿಲ್ಲ, ಈಗ ನಾವ್ ಎಲ್ಲರೂ ಕೂಡ ಇದ್ದೀವಿ, ಹೆದರ್ಕೋಬೇಡಿ ಅಂತ ಹೇಳ್ತಿದ್ದಾಳೆ. ನಂತರ ಅವಳನ್ನ ಕರ್ಕೊಂಡ್ ಬರ್ತಿದ್ದಾರೆ. ಈ ಕಡೆ ಸುಪ್ರೀತ್ಗೂ ಕೂಡ ಏನಿದು ಸುಪ್ರೀತ್ ಅಂದಾಗ, ಅಕ್ಕ ನೀನು ಸುಮ್ಮನೆ ಬಾ ಅಂತ ಹೇಳ್ತಿದ್ದಾನೆ ಅವನು ಕೂಡ. ಆ ಕಡೆ ಅಮ್ಮಂಗೆ ತುಂಬಾ ಆಘಾತ ಆಗಿದೆ, ನನ್ನ ಮಗ ನನ್ನ ಮುಖ ನೋಡೋದಕ್ಕೆ ಇಷ್ಟ ಪಡ್ತಾ ಇಲ್ವಲ್ಲ, ಅಷ್ಟು ದ್ವೇಷ ಯಾಕೆ ನನ್ನ ಮಗಂಗೆ ನನ್ನ ಮೇಲೆ, ಏನ್ ಮಾಡಿದೀನಿ ಇಷ್ಟು ದಿನ ನನ್ನ ಮಗನ ನನ್ನ ಗಂಡನ ಒಂದಲ್ಲ ಒಂದಿನ ಜೊತೆ ಆಗ್ಬಹುದು ಅನ್ನೋ ಭರವಸೆಯಲ್ಲಿ ಬದುಕ್ತಿದ್ದೆ, ಆದ್ರೆ ಏನ ಆಗೋಯ್ತು ಈಗ ಅಂತ ಹೇಳಿ ಇಲ್ಲಿ ಯೋಚನೆ ಮಾಡ್ತಾ ಇದ್ರೆ ಅಲ್ಲಿಗೆ ಬಾಬಾ ಬರ್ತಾರೆ, ಗುರುಗಳು ಬರ್ತಾರೆ. ಗುರುಗಳು ಬಂದು ನಿನ್ನ ಕರಳಲ್ಲಿ ಆಗ್ತಿರ್ತಕ್ಕಂಥ ಸಂಕಟ ಏನು ಅನ್ನೋದು ಗೊತ್ತಾಗಿದೆ. ನಿನ್ನ ಮಗ ಕೆಂಡ, ಬೆಂಕಿ ಅಂತ ಕೆಂಡ, ಆದ್ರೆ ಮೋಸ ವಂಚನೆ ಅಂತಕ್ಕಂತೂ ಮರಿ ಆಗಿದೆ. ಹಾಗಾಗಿ ಅವನಿಗೆ ಯಾವುದು ಕೂಡ ಗೊತ್ತಾಗ್ತಿಲ್ಲ. ಆದ್ರೆ ಅದ್ ಎಲ್ಲವೂ ಕೂಡ ಅಳಿಯೋ ಕಾಲ ಬಂದಿದ್ದಾಯ್ತು, ಸತ್ಯದ ಸ್ಫೋಟ ಆಗೋ ಸಮಯ ಬಂದಿದ್ದಾಯ್ತು. ಅದ್ ಎಲ್ಲದಕ್ಕೂ ಕೂಡ ಸಿದ್ಧತೆ ನಡೀತಿದೆ. ಖಂಡಿತ ನಿನ್ನ ಮಗ ನಿನಗೆ ಸಕ್ಕೆ ಸಿಗ್ತಾನೆ. ಅವನ ಮೋಸದ ಜಾಲಕ್ಕೆ ಬಿದ್ದಿರೋದ್ರಿಂದಾಗಿ ಅವನು ಈ ರೀತಿ ನಡ್ಕೋತಿದ್ದಾನೆ. ಆದ್ರೆ ಒಮ್ಮೆ ಅದರಿಂದ ಸರಿತಿದ್ದಾಗೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನೋ ಭರವಸೆನ ಕೊಡ್ತಾರೆ. ಇದ್ರ ಮುಖಾಂತರ ಇಲ್ಲಿ ಕರ್ಣ ಅರುಂಧತಿಯ ಮೋಸದ ಜಾಲಕ್ಕೆ ಸಿಕ್ಬಿದ್ದಿದ್ದಾನೆ ಅನ್ನೋದನ್ನ ಇಂಡೈರೆಕ್ಟ್ ಆಗಿ ಹೇಳ್ತಿದ್ದಾರೆ. ಇಲ್ಲಿ ಅರುಂಧತಿ ಒಂದು ಗೋಮುಖ ವ್ಯಾಘ್ರ ಅಂತಕ್ಕಂಥದ್ದು ಬಟಾಬೈಲಾಗ್ತಿರ್ತಕ್ಕಂಥ ವಿಷಯ ಆಗಿದೆ. ಇದೆಲ್ಲದರ ನಡುವೆ ಕೃಷ್ಣ ಜನ್ಮಾಷ್ಟಮಿ ಅಂದು ಸಾಕಷ್ಟು ರೀತಿಯ ಆಟಗಳನ್ನ ಇಲ್ಲಿ ಕರ್ಣ ಹಮ್ಮಿಕೊಂಡಿದ್ದಾನೆ. ಎತ್ತರದಲ್ಲಿ ಮಾಮೂಲಿ ಎಲ್ಲರ ರೀತಿ ಮಡಕೆನ ಹಿಡಿದು ಅದನ್ನ ಹೊಡಿಬೇಕಾಗಿದೆ. ಈ ಕಡೆ ನಟ ಅಂತೂ ಖಂಡಿತ ನಾನು ಹೊಡೆದೇ ಹೊಡಿತೀನಿ, ನಾನು ಗೆಲ್ದಿರೋ ಆಟ ಅದು ಎಂಥದ್ದು ಅಂತ ಹೇಳಿ ಇಲ್ಲಿ ನಟ ಮಡಿಕೆನ ಹೊಡೆಯೋದಕ್ಕೆ ಹೋಗ್ತಾ ಇದ್ದಾಗೆ ಈ ಕಡೆ ಕರ್ಣ ಬಂದಿದ್ದೆ. ಅದನ್ನ ಹೊಡೆಯೋದಕ್ಕೆ ಕೃಷ್ಣನೇ ಬರಬೇಕಾಗಿಲ್ಲ, ಈ ಕರ್ಣ ಇದ್ರು ಸಾಕು ಅಂತ ಹೇಳಿ ಇಲ್ಲಿ ಕರ್ಣ ಆ ನಟ ಹೋಗಿ ಮಡ್ಕೆನ ಹೊಡೆಯೋದ್ರ ಒಳಗಡೆನೆ ಜಿಗಿರ್ಕೊಂಡು ಓಡ್ಕೊಂಡು ಎಗರ್ಕೊಂಡು ಹೋಗಿ ಫೈನಲಿ ನಟನ್ಗೂ ಮೊದಲು ಆ ಎತ್ತರದ ಮಡಕೆಯನ್ನ ಇಲ್ಲಿ ಕರ್ಣ ಹೊಡೆದೇ ಬಿಟ್ಟ. ಹೊಡಿತಿದ್ದಾಗೆ ಎಲ್ಲರೂ ಕೂಡ ಚಪ್ಪಾಳೆ ಬಡಿತಿದ್ದಾರೆ. ಈಗ ನಟಂಗ ಅವಮಾನ ಆಗ್ತಿದೆ, ಪ್ರತಿ ಆಟದಲ್ಲೂ ಕೂಡ ನಟಂಗ ಅವಮಾನ ಆಗ್ತಿದೆ. ಫೈನಲಿ ಹುಲಿ ವೇಷ ಧರಿಸ್ಕೊಂಡು ಸ್ಟೇಜ್ ಮೇಲೆ ಅಬ್ಬರದಿಂದ ಹುಲಿ ಕುಣಿತವನ್ನ ಮಾಡ್ತಾ ಇರ್ತಕ್ಕಂಥ ಕರ್ಣ ಈ ಕಡೆ ಮುಖಕ್ಕೆ ಹುಲಿ ವೇಷ ಹಾಕೊಂಡಿದ್ದೆ. ಇಲ್ಲಿ ನಟನ ಲಾಕ್ ಮಾಡಿದಾನೆ. ಈ ಕಡೆ ನಟ ಲಾಕ್ ಆಗ್ತದಂತೆ. ಆ ಒಂದು ವಿಷಯ ಗಜಗಾಮಿನಿಗೆ ಗೊತ್ತಾಗಿದೆ. ಗಜಗಾಮಿನಿಗೆ ಗೊತ್ತಾಗ್ತಿದ್ದಾಗೆ ಕಾಲೇಜ್ಗೆ ತನ್ನ ಪಟಾಲಂ ಜೊತೆ ಎಂಟ್ರಿ ಕೊಟ್ಟಿದ್ದಾರೆ. ಎಂಟ್ರಿ ಕೊಡ್ತಿದ್ದಾಗೆ ಗಜಗಾಮಿನಿಗೆ ಎದುರುತಾನ ಕಾರಣ ಆಲ್ರೆಡಿ ಗಜಗಾಮಿನಿಯನ್ನೇ ಅಲ್ಲಾಡಿಸ್ಬಿಟ್ಟಿದ್ದ ಕಾರಣ ಈಗ ಗಜಗಾಮಿನಿ ಬಂದ ಮಾತ್ರಕ್ಕೆ ಎಲ್ಲವೂ ಬದಲಾಗೋಕೆ ಸಾಧ್ಯನೇ ಇಲ್ಲ. ಫೈನಲಿ ಇಲ್ಲಿ ಕರ್ಣ ಎದುರುಗಡೆ ಕೆಳಗಡೆ ಬಿದ್ದು ಬಂದು ಇಳಿದದ್ದೆ ಈ ಕಡೆ ಫೈನಲಿ ಗಜಗಾಮಿನಿಯ ಮುಂದೆ ಬಂದು ನಿಂತಿದ್ದಾನೆ. ಇಬ್ಬರ ನಡುವೆ ಟಗ್ ಆಫ್ ವಾರ್ ಶುರುವಾಗ್ತದೆ. ಮುಂದೆ ಗಜಗಾಮಿನಿ ಮುಂದೆನೆ ಅವರ ಅಣ್ಣನ ಮಗ ನಟನ್ಗೆ ಇಲ್ಲಿ ಕರ್ಣ ಪಾಠ ಕಲಿಸ್ತಾನೆ. ಕಲಿಸೋ ಪಾಠ ಹಿಂದೆಂದೂ ನೋಡಿರಬಾರ್ದು, ಮುಂದೆಂದೂ ನೋಡಬಾರ್ದು ಅನ್ನೋಷ್ಟ್ರ ಮಟ್ಟಿಗಿರತ್ತೆ. ಸಾಹಿತ್ಯಗೆ ಮಾಡಿದ ಅವಮಾನಕ್ಕೆ ದುಪ್ಪಟ್ಟು ಅವಮಾನ ಇಲ್ಲಿ ನಟನ್ಗಾಗ್ತದೆ. ಇಲ್ಲಿ ಕರ್ಣ ಮತ್ತಷ್ಟು ಶತ್ರುಗಳನ್ನ ಹೆಚ್ಚು ಮಾಡ್ಕೋತಿದ್ದಾನೆ. ಈ ಕಡೆ ಗಜಗಾಮಿನಿ ತನ್ನ ಮುಂದೆನೆ ತನ್ನ ಅಣ್ಣನ ಮಗಂಗೆ ಆಗ್ತಿರೋ ಅವಮಾನನ ಸಹಿಸೋಕೆ ಆಗ್ತಿಲ್ಲ. ಇಲ್ಲಿ ಸಾಹಿತ್ಯ ಎಷ್ಟೇ ಹೇಳಿದ್ರು ಕರ್ಣ ಕೇಳ್ತಿಲ್ಲ. ಹಾಗಿದ್ರೆ ಏನ್ ಮಾಡ್ತಿದ್ದಾನೆ ಕರ್ಣ ತಿಳ್ಕೊಬೇಕು ಅಂದ್ರೆ ಮುಂದಿನ.